ರೈತರ ಬೆಳೆಗೆ ವೈಜ್ಞಾನಿಕ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಹಾಗೂ ಜಿಲ್ಲೆಯಲ್ಲಿ ಹೆಸರು ಮತ್ತು ಉದ್ದು ಖರೀದಿ ಕೇಂದ್ರ ಆರಂಭಿಸಬೇಕು ಎಂದು ರೈತ ಮುಖಂಡ ದಯಾನಂದ ಪಾಟೀಲ್ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalaburgi ಜಿಲ್ಲೆಯಲ್ಲಿ ರೈತರು ಬೆಳೆಯುವ ಹೆಸರು, ಉದ್ದು, ತೊಗರಿ ಸೇರಿ ಎಲ್ಲ ಬೆಳೆಗಳಿಗೆ ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಈಗಿರುವ ಬೆಂಬಲ ಬೆಲೆ ಅವೈಜ್ಞಾನಿಕವಾಗಿದ್ದು, ಬೀಜ, ರಸಗೊಬ್ಬರ, ಔಷಧಿ ಬೆಲೆ ಗಣನೀಯವಾಗಿ ಪ್ರತಿ ವರ್ಷಕ್ಕೆ ಹೆಚ್ಚಾಗುತ್ತಿದ್ದು, ಇದರ ಜೊತೆಗೆ ಕೂಲಿ ಕಾರ್ಮಿಕರ ಅಭಾವ ಮತ್ತು ಕೂಲಿ ಹಣ ಕೂಡ ಹೆಚ್ಚಾಗುತ್ತಿದ್ದು, ಲಾಭವಿಲ್ಲದೆ ಕೃಷಿಯಲ್ಲಿ ಕಾರ್ಮಿಕರ ಸಮಸ್ಯೆ ಕೂಡ ಕಾಡುತ್ತಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೃಷಿ ಪಂಡಿತರು, ಚಿಂತಕರು, ರೈತ ಹೋರಾಟಗಾರರನ್ನ ಒಳಗೊಂಡು ವೈಜ್ಞಾನಿಕ ಬೆಂಬಲ ಬೆಲೆ ನಿಗದಿಪಡಿಸಲು ಸಮಿತಿ ರಚಿಸಬೇಕು. ರೈತರು ಬೆಳೆದ ಬೆಳೆಗೆ ತಗಲುವ ಖರ್ಚಿನ 2 ಪಟ್ಟು ಬೆಂಬಲ ಬೆಲೆ ಹೆಚ್ಚಳ ಮಾಡಬೇಕು. ಆಳುವ ಸರ್ಕಾರಗಳು ರೈತರ ಆದಾಯ ದ್ವಿಗುಣ ಮಾಡುತ್ತೇವೆ ಎಂದು ಬರೀ ಭಾಷಣದಲ್ಲಿ ಹೇಳಿದರೆ ಸಾಲದು, ಈ ಕೂಡಲೇ ಕಾರ್ಯರೂಪಕ್ಕೆ ತರಬೇಕು ಎಂದು
ವೈಜ್ಞಾನಿಕ ಪದ್ಧತಿ ಇದ್ದಿರ್ತಕ್ಕಂಥ ಬೆಲೆಯನ್ನು ಮಿನಿಮಮ್ ಸಪೋರ್ಟ್ ಪ್ರೈಸ್ ಏನು ಮಾಡಿದ್ದಾರೆ ಸರ್ಕಾರ, ಅದು ಅವೈಜ್ಞಾನಿಕದ ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು. ಹೆಂಗೆ ಅವೈಜ್ಞಾನಿಕದ ಅಂದರೆ, ಹೆಸರಿಗೆ ನಾವು 10,000 ರೂಪಾಯಿ ಪ್ರತಿ ಕ್ವಿಂಟಲ್ ಕೊಡ್ರಿ, ರಾಜ್ಯ ಸರ್ಕಾರ ಪ್ರೋತ್ಸಾಹಧನ 1,000 ರೂಪಾಯಿ ಕೊಡ್ರಿ ಅಂತ ಕೇಳಿದೆವು. ತೊಗರಿಗೆ 12,000 ರೂಪಾಯಿ ಪ್ರತಿ ಕ್ವಿಂಟಲಿಗೆ ನಿಗದಿ ಮಾಡಿರಿ. ಅವ್ರು ಮಾಡಿರ್ತಕ್ಕಂಥ ಮಿನಿಮಮ್ ಸಪೋರ್ಟ್ ಪ್ರೈಸ್ ಸರಿ ಇಲ್ಲ. ನಾನು ಪದೇ ಪದೇ ಹೇಳಿದ್ದೀನಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ, ತಾವು ದಯವಿಟ್ಟು ಅಧಿಕಾರಿಗಳೇ ಚರ್ಚೆ ಮಾಡಿ ನೀವು ಮಿನಿಮಮ್ ಸಪೋರ್ಟ್ ಪ್ರೈಸ್ ನೀವು ಡಿಕ್ಲೇರ್ ಮಾಡಬೇಡಿ. ರೈತ ಅಂದರೆ ಪ್ರಗತಿಯಲ್ಲಿರ್ತಕ್ಕಂಥ ಪ್ರಗತಿಪರ ರೈತರನ್ನ ಕರ್ಕೊಂಡೇ ಇದು ಏನದ ಡಿಕ್ಲೇರ್ ಮಾಡಿರಿ ಅಂತೇಳಿ ಸುಮಾರು 5-6 ವರ್ಷಗಳ ಕಾಲ ನಾನು ಹೇಳ್ತಾ ಇದ್ದೀನಿ. ಯಾವ ರೈತ, ಯಾವ ಅಧಿಕಾರಿಗಳು ಕೂಡ ಹೊಲದಲ್ಲಿ ಏನು ಬೆಳೀತದೆ, ಹೇಗೆ ಬೆಳೀತದೆ ಅಂತಕ್ಕಂಥ ಗೊತ್ತಿರಲಾರ್ದಂತಕ್ಕಂಥ ಅಧಿಕಾರಿಗಳು ಇರ್ಬೋದು ಅಂತ ನಾನು ಇಲ್ಲ ಅಂತನಲ್ಲ, ಇರ್ಬೋದೇನೋ. ಅದಕ್ಕಾಗಿ ಯಾವ ಹೊಲದಲ್ಲಿ ಸಾಮಾನ್ಯ ಜನ ವಿದ್ಯಾವಂತ ಇರ್ಬೋದು, ಅವಿದ್ಯಾವಂತ ಇರ್ಬೋದು, ಅವನು ಹೊಲದಾಗ ಕೆಲಸ ಮಾಡ್ತಕ್ಕಂಥ ವ್ಯವಸ್ಥೆ ಇರ್ತದೆ. ಅವನು ಎಕರೆ ಗುಂಟೆಗೆ ಎಷ್ಟು ಬೆಳಿಬೇಕು ಅಂತ ಗೊತ್ತದೆ. ಇವತ್ತು ನಾವು ಏನದ ಒಂದು ಎಕರೆಗೆ ಮೂರು ಕ್ವಿಂಟಲ್ ನಾವು ಹೆಸರು ಏನದ ನಾವು ಬೆಳಿತೀವಿ. 3 ಕ್ವಿಂಟಲ್ ಹೆಸರು ಬೆಳೆದ್ರೆ ಅದಕ್ಕೆ ಬೀಜಕ್ಕೆ 1,000, ಗೊಬ್ಬರಕ್ಕೆ 1200 ಚಿಲ್ಲರ, ಆಮೇಲೆ ಸದಿ, ಎತ್ತುಗಳ ಮೇವು, ನಮಗೆ ದುಡ್ತಿ, ಇವೆಲ್ಲ ಮಾಡಿ ರಾಶಿ ಮಾಡಿ ಕಾಡಿಗೆ ಬರತನ ಅವನಿಗೆ ಏನೂ ಉಳಿಯಲ್ಲ. ಖರ್ಚು ಭಾಳ ಹೆಚ್ಚಿಗಿದೆ, ಈಗ ದುಬಾರಿ ಖರ್ಚಾಗ್ಯದ. ಅಂಥ ವ್ಯವಸ್ಥೆಯಲ್ಲಿ ನೀವು ಯಾವಾಗ ನೋಡಿದಾಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೇಂದ್ರದಿರ್ಬೋದು, ರಾಜ್ಯದಿರ್ಬೋದು, ತಮ್ಮ ತಾವೇ ಕೊಡೋದು, ಪ್ರೈಸ್ ಡಿಕ್ಲೇರ್ ಮಾಡೋದು. ನಿಮಗೇನು ಗೊತ್ತದ? ಪ್ರಗತಿಪರ ಕರೆಸ್ರಿ, ನೀವು ಪೆನ್ನಿಲ್ ಬರ್ದಂಗಿಲ್ಲ. ನೀವೇನು ಪೆನ್ನಿಲ್ ಬರ್ದು ಹೇಳ್ತಿರಲ್ಲ, ಅದು ಸರಿಯಲ್ಲ, ಅದು ಮೋಸ ಆಗ್ತಾಯಿದೆ ದೇಶಕ್ಕೆ, ರಾಜ್ಯಕ್ಕೆ, ರೈತರಿಗೆ ಮೋಸ ಆಗ್ತಕ್ಕಂಥದ್ದು. ಏನಾದರೂ ನೀವೇನು ಪೆನ್ನಿಲ್ ಬರೀತಿರ ಅದೇ ತಪ್ಪಾಗುತ್ತದೆ. ನಮಗೆ ಪದೇ ಪದೇ ಪತ್ರಕರ್ತರು ಕೇಳ್ತೀರಿ, ಸರ್ ನೀವು ಸರ್ವೆ ಮಾಡಿರೇನು, ನೀವು ಹೋಗಿರೇನು, ಎಷ್ಟು ಮಂದಿ ರೈತರಿಗೆ ಓದ್ಯಾರ್ರಿ, ಎಷ್ಟು ಮಂದಿ ರೈತರು ಸಾಲಿ ಕಲ್ತಾರ?
ಅವ್ರು ಪ್ರಾಕ್ಟಿಕಲ್ ಶಾಣ್ಯಾರ, ಏನು ಬಿತ್ತಬೇಕು ಅನ್ನೋದು. ಯಾವೊಬ್ಬ ಅಧಿಕಾರಿ, ಒಬ್ಬ ಜಿಲ್ಲಾಧಿಕಾರಿ, ಒಬ್ಬ ಕಮಿಷನರ್ ಯಾರಾದರೂ ಹೋಗಿ ಹೊಲ್ದಾಗ ಬಿತ್ತರಿ ನೋಡಮ್ಮ, ಶೇಂಗಾ, ಕಳವಿ, ಉದ್ದ, ಹೆಸರ ಬಿತ್ತರಿ ನೋಡ್ರಿ, ಬಿತ್ತಕ್ಕೆ ಬರ್ತದೆ ಸರಿಯಾಗಿ. ಅವ ಸಾಲಿ ಕಲಿಲಾರ್ದ್ರು ಕೂಡ ಅವ ಪ್ರಾಕ್ಟಿಕಲ್ ಇರ್ತಾನ, ಅವನಿಗೆ ಅನುಭವ ಇರ್ತದ. ಅದಕ್ಕಾಗಿ ಅವ ಏನು ಬಿತ್ತಬೇಕು, ದಾಣಿ ಎಷ್ಟು ಬೀಳಬೇಕು, ಒಂದು ಸೆಕೆಂಡಿಗೆ ಒಂದು ಮಿನಿಟಿಗೆ ಏಟೇ ದಾಣಿ ಬೀಳಬೇಕು, ಒಂದೇ ಅಲ್ಲ, ಹೆಸರು ಎಷ್ಟು ಬೀಳಬೇಕು, ಎಳ್ಳು ಎಷ್ಟು ಬೀಳಬೇಕು, ಶೇಂಗಾ ಎಷ್ಟು ಬೀಳಬೇಕು, ಪುಂಡಿ, ಇವೆಲ್ಲವನ್ನು ಜ್ಞಾನ ಇರ್ತಕ್ಕಂಥ ರೈತನಿಗೆ ತೊಗೊಂಡು ನೀವು ಮಿನಿಮಮ್ ಸಪೋರ್ಟ್ ಪ್ರೈಸ್ ಮಾಡಬೇಕೇ ವಿನಃ ನೀವೇ ಕೂತು ಮಾಡಿದ್ರೆ ಅದು ಮಿನಿಮಮ್ ಸಪೋರ್ಟ್ ಪ್ರೈಸ್ ಆಗೋದಿಲ್ಲ. ಇದು ರಾಜ್ಯದ ನವಕರ್ನಾಟಕ ರೈತ ಸಂಘ ಅತ್ಯಂತ ಪ್ರಮುಖವಾಗಿ ಖಂಡಿಸ್ತಕ್ಕಂಥದ್ದು. ಇದನ್ನು ಈಗ ತೋರಿಸ್ತಕ್ಕಂಥ ರೈತನ 8 ಎಕರೆ ಅನ್ನೋದ ಹೆಸರು ಕಳಪೆ ಮಟ್ಟದ ಬೀಜ ಬಂದು ಇವತ್ತಿನ ದಿವಸ 8 ಎಕರೆ ಏನದ ಒಂದೇ ಒಂದು ಕಾಯಿ ಒಂದು ಹೂವು ಬಿಡ್ಲಾರ್ದಂಥ ವ್ಯವಸ್ಥೆ ಆಗ್ಯದ. ಅವನಿಗೆ ಸಂಪೂರ್ಣವಾಗಿ ಇವತ್ತು ಬೆಂಬಲ ಮಾಡಬೇಕು. ರಾಜ್ಯ ಸರ್ಕಾರ ಅವ್ರನ್ನ ಎತ್ತಿಡಿಬೇಕು. ಅವ್ರನ್ನ ಇವತ್ತಿನ ದಿವಸ ಏನು ಹಾನಿ ಆಗ್ಯದ ಅವ್ರಿಗೆ ಏನದ ಸ್ವಂತ ಮನೆಗೆ ಹೋಗಿ ಆ ಹಾನಿ ಅನ್ನೋದು ತುಂಬಿಕೊಡ್ಬೇಕಂತಕ್ಕಂಥ ನಾನು ರೈತ ಮುಖಂಡನ ಒತ್ತಾಯ ಅದ. ಇದಕ್ಕೆ ಮುಖ್ಯಮಂತ್ರಿ, ಇದಕ್ಕೆ ಉಸ್ತುವಾರಿ ಮಂತ್ರಿಗಳು ಸ್ವತಃ ಏಡಿಗೆ ಜೇಡಿಗೆ ಹೇಳಿ ಅಲ್ಲಿ ಏನಾಗ್ಯದ ನೋಡ್ಕೊಂಡು ಬರ್ಬೇಕು, ಇವತ್ತೇ ಆದೇಶ ಮಾಡ್ಬೇಕಂತ ನಾನು ಒತ್ತಾಯ ಅದ. ಅದೇ ರೀತಿಯಾಗಿ ಜಿಲ್ಲಾಧಿಕಾರಿಗಳೇ, ತಮಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ತಮ್ಮ ಅಧೀನದಲ್ಲಿದ್ದ ಅಧಿಕಾರಿಗಳು ಆ ರೈತನ ಪರವಾಗಿ ಬರಲಿ ಅನ್ನೋಗೋಸ್ಕರ ಅನ್ನೋದ ನಾ ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಮಾಡಿದೆವು. ಒಂದು ವೇಳೆ ಯಾವ ರೈತನಿಗೆ ಏನು 8 ಎಕರೆ ಅನ್ನೋ ಹೆಸರನ್ನು ಖರಾಬ್ ಆಗ್ಯದ, ಕಳಪೆ ಮಟ್ಟದ ಬೀಜ ಕೊಟ್ಟರೆ ಎಲ್ಲಿವರೆಗೂ ಅವನಿಗೆ ಸಹಕಾರ ಮಾಡಲ್ಲ, ಅಲ್ಲಿವರೆಗೂ ಇದು ಹೋರಾಟ ಸಣ್ಣದಾಗಲ್ಲ. ಮುಂದೆ ಬರ್ತಕ್ಕಂಥದ್ದು ದೊಡ್ಡ ಪ್ರಮಾಣ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ನಾವು ಹೋರಾಟ ಮಾಡ್ತೇವೆ ಅಂತಕ್ಕಂಥದ್ದು ಹೇಳಿ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.